ನಮ್ಮ ಸುದೀಪ್ ಅಣ್ಣನ ಫ್ಯಾನ್ಸ್ ಸ್ವಲ್ಪ ಓಡಾಡಕತ್ತಾರ, ಅಲ್ಲಿ ಅಲ್ಲಿ ನೋಡ್ತಿದ್ದೇನೆ. ನಿನ್ನೆ CCL match ನೋಡಿದ್ರಿಲ್ಲ, ಹೆಂಗ್ ಗೆದ್ರು ನಮ್ಮವರು? ಸುದೀಪ್ ಅಣ್ಣ ಬ್ಯಾಟಿಂಗ್ ಬಂದ. ಬಹಳ ಜನ ಏನ್ ತಿಳಿದ್ರಪ್ಪ ಅಂದ್ರೆ, ನಮ್ಮ ಆಂಧ್ರ ಟೀಮ್ನವರು ಈತೇನು ಹೊಡ್ಯಂಗಿಲ್ಲ ಬಿಡ ಅಂತ ಎಲ್ಲಾ ಪ್ಲೇಯರ್ಸ್ ಸ್ವಲ್ಪ 30 ಯಾರ್ಡ್ ಸರ್ಕಲ್ನಾಗ ಕರ್ಕಂದ್ರು. ಅವನ ಮೈಯಾಗ ಎರೆಯೋದು ಬ್ಯಾಡ್ರ ಆಗ್ತಾನೆ. ಟ್ರಿಗರ್ ಆಗಿ ಬಂದು ಎರಡು ಫೋರ್ ಹೊಡೆದ್ಬಿಟ್ಟ. ನಾನು ಅಲ್ಲೇ ಡಗೌಟ್ನಾಗ ಕುಂತ ಕೇಳಿದೆ, ಯಾಕೆ ನೀ ಸೌಕಾಸ ಆಡವ, ಎದಕ್ಕೆ ಫೋರ್ ಸಿಕ್ಸ್ ಹೊಡ್ಯಕತ್ತಿಲ್ಲ ಅಂತ ಕೇಳಿದೆ. ರಾಜು, ಎಲ್ಲರೂ ನನಗೆ 30 ಯಾರ್ಡ್ಸ್ನಾಗ ಕರ್ಕಂದ್ರೆ ಕೇಳ್ತೇನೆ, ಅದಕ್ಕೆ ಹೊಡೆದೆ ಅಂತಂದ. ಅಂದೆ, ನಮ್ಮ ಹಂಗೆ ಆದಪ್ಪ, ನಮ್ಮ ಸಮಾಜನ, ವಾಲ್ಮೀಕಿ ಸಮಾಜನ ಗೆಲ್ಬೋದಪ್ಪ ಅಂದ್ರ ಪ್ರೀತಿ, ವಿಶ್ವಾಸ, ವಿನಯದಿಂದ ಗೆಲ್ಬೋದು ಹೊರತಾಗಿ ದಿಮಾಕ್ನಾಗ ಬಂದ್ರಂದ್ರೆ ನಾವು ಅವ್ರಕ್ಕಿಂತ ದಿಮಾಕ್ನಾಗ ಇರೋಂಥ ಮಂದಿ, ಅದ್ರಾಗ ನಮ್ಗೆ ಯಾರು ತಡೆಗಟ್ಟಕ್ ಆಗಲ್ಲ ಅಂತ ಹೇಳಿದೆ.